ನಮಸ್ಕಾರ. ಜನಗಳಿಗೆ ಕುರುಗಳಾಗತ್ತಲ್ಲ ಡಾಕ್ಟ್ರೇ, ಏನು? ಈ ಹೀಟ್ ಬಾಯ್ಲ್ ಅಂತಲೂ ಅಂತಾರೆ ಕೆಲವರು. ಕುರುಗಳು ಎಲ್ಲೆಲ್ಲಾಗುತ್ತೆ ಅಂದರೆ ಇಡೀ ದೇಹದಲ್ಲಿ ಎಲ್ಲಿ ಬೇಕಾದ್ರೂ ಆಗೋದು. ಅದರೊಳಗೆ ಸಿಂಪಲ್ ಅಂದರೆ ಕಣ್ಣು ಕುಟ್ರು. ನೀವು ಭಾಳ ಜನ ಹೇಳ್ತೀರಿ ಆಸೆ ಪೂಸೆ ಇಟ್ಟರು ಅದಕ್ಕೆ ಅವಳಿಗೆ ಕಣ್ಣು ಕುಟ್ರು ಬಂದಿದೆ ಅಂತ. ಒಂದು ಹೇರ್ ಫಾಲ್, ಕಣ್ಣು ಕುಟ್ರುನಲ್ಲಿ ಹೇರ್ ಫಾಲಿಕಲ್ ಇರುತ್ತಲ್ಲ, ಅಲ್ಲಿ ಒಂದು ಹಳದಿ ಗುಳ್ಳೆ ಬರುತ್ತೆ, ಕೀವು. ಇದನ್ನು ಕಿತ್ತರೆ ಅದನ್ನೇ ಕುರ ಅನ್ನೋದು. ನಿಮ್ಮ ದೇಹದಲ್ಲಿ ಚರ್ಮದ ಕೆಳಗಡೆ ಗುಳ್ಳೆ ಆಗ್ತದಲ್ಲ, ಅದಕ್ಕೊಂದು ಮೂತಿ ಇರುತ್ತೆ, ಒಡ್ಕೊಳ್ಳುತ್ತೆ, ಸರು ಹೋಗುತ್ತೆ. ಅದರಲ್ಲಿ ಅನೇಕ ವೆರೈಟಿಗಳಿದ್ದಾವೆ, ಕೆಲವು ಜಾಗ ಡೇಂಜರಸ್ ಇದ್ದಾವೆ. ಅದ್ರ ಬಗ್ಗೆ ಮೂರು ಮಾತಾಡ್ತೀನಿ ನಾನು. ಅದರೊಳಗೆ ಅದನ್ನು ಮಾತಾಡ್ತಾ ಮಾತಾಡ್ತಾ ಗುದದ್ವಾರದ ಪಕ್ಕದಲ್ಲಿ ಆಗುವ ಕುರ ಕಾಂಪ್ಲಿಕೇಶನ್ ಏನು? ಯಾಕಂದರೆ ತುಂಬ ಜನ ನೀವು ನಂತರ ನನಗೆ ಯಾಕೋ ಪಿಸ್ತೂಲಾದಂಗಿದೆ ಡಾಕ್ಟ್ರೆ, ಅಥವಾ ಯಾರೋ ಹೇಳಿದರು ಡಾಕ್ಟ್ರೆ, ಹಂಗಂದ್ರೆ ನಿಮ್ಗೆ ಏನು ಅಂತ ಅರ್ಥ ಆಗಬೇಕಾದ್ರೆ ಈ ಪೀಠಿಕೆ ನಾನು ಹಾಕಿದ್ದೀನಿ. ಈ ಕೀವು ಎಲ್ಲೋ ಇವಾಗ ನಿಮಗೆಲ್ಲೋ ಕಂಕ್ಳಾಗಾಯಿತು ಅಂದ್ಕೊಳ್ಳಿ, ನೀವೇ ಕಾಪ್ಟ ಕೊಡ್ತೀನಿ, ಉಪ್ಪಿಂದು ಇದ್ರ ಹಿಟ್ಟಿನ ಕಾಪ್ಟ ಕೊಡಿ ಅಂತಾರೆ, ಮೆತ್ತಗಾಗುತ್ತೆ, ಒಡ್ಕೊಳ್ಳುತ್ತೆ ಅಂತ. ಇದು ಭಾಳ ಸರಿ ಹಂಗೆ ಆಗುತ್ತೆ. ಆ್ಯಂಡ್ ಕುರುಗಳಾದವರು ದಯವಿಟ್ಟು ಸಕ್ಕರೆ ಕಾಯಿಲೆ ಇದೆಯಾ ಇಲ್ಲ ಅದನ್ನು ನೋಡ್ಕೋಬೇಕು. ಅದ್ರ ಜೊತೆಯಲ್ಲಿ ಬರುವಂತೆ ನಿಮ್ಮ ಉಗುರು ಸುತ್ತು ಕೂಡ ಒಂದು ರೀತಿಯ ಕುರ. ಭಾಳ ಸಾರಿ ನೋಡಿ, ಉಗುರು ಸುತ್ತು ಒಂದೇ ಡ್ರಾಪ್ ಪಸ್ಸಿರುತ್ತೆ, ಎಂಥ ನೋವು ಕೊಡುತ್ತೆ ಅಂದರೆ ನೀವು ಕೈ ಕೆಳಗಡೆ ಬಿಡೋಕ್ಕೆ ಆಗಲ್ಲ, ಯಾವಾಗಲೂ ಹಿಂಗೆ ಇಟ್ಕೊಂಡಿರ್ಬೇಕಾಗತ್ತೆ. ಇದು ಆಪ್ಸೆಸ್ ಅಂತೀವಿ ನನ್ನ ಭಾಷೆಯಲ್ಲಿ. ಆಪ್ಸೆಸ್ ಅಂದರೆ ಏನು ಅಂದರೆ collection of pus in a closed cavity. ಇಲ್ಲಿ ಪಸ್ ಇರುತ್ತೆ, ಒನ್ ಡ್ರಾಪು. ಕೆಲವು ಕಡೆ ಇಷ್ಟು ಪಸ್ ಇರುತ್ತೆ. ಎಲ್ಲಿರುತ್ತಂದರೆ ತಾಯಿ ಮಗುಗೆ ಹಾಲು ಕೊಡಿಸ್ತಾಳೆ, ಎದೆ ಹಾಲು. ಎದೆ ಒಳಗೆ ಹಾಲು ಕೀವಾಗುತ್ತೆ. ಅದನ್ನು ಕನ್ನಡದಲ್ಲಿ ಎದೆ ಬಾವು ಅಂತಾರೆ, ನನ್ನ ಭಾಷೆಯಲ್ಲಿ ಬ್ರೆಸ್ಟ್ ಆಪ್ಸಿಸ್ ಅಂತೀವಿ. ಈ ಕಡೆ ಬ್ರೆಸ್ಟ್ ನಾರ್ಮಲ್ ಇರುತ್ತೆ, ಈ ಕಡೆ ಬ್ರೆಸ್ಟ್ ಇಷ್ಟಪ್ಪಾಗುತ್ತೆ, ಮುಟ್ಟಕ್ಕಾಗಲ್ಲ, ಜ್ವರ ಬರುತ್ತೆ. ಇದನ್ನು ಬ್ರೆಸ್ಟ್ ಆಪ್ಸಿಸ್ ಅಂತ. ನನ್ನ ಹತ್ರ ಇನ್ನೊಂದು ಹುಡುಗಿ ಬಂತು, ಇಲ್ಲಿ ಇಷ್ಟಪ್ಪ ಸ್ವೆಲ್ಲಿಂಗು, ಇದನ್ನು ಲಡ್ವಿಗ್ ಸಾಂಜೇನ ಅಂತೀವಿ. ನೋಡಿ, ನಾನು ಹೇಳೋ ನಿಮ್ಗೆ ಅರ್ಥ ಆಗ್ತಾ ಇರ್ಬೇಕು ಸೀರಿಯಸ್ನೆಸ್ಸು. ನಮ್ಮ ಪೊಲೀಸ್ ಕಾನ್ಸ್ಟೇಬಲ್, ನಾನು ಗುಡದಳ್ಳಿ ಕ್ಲಿನಿಕ್ ಇಟ್ಟಾಗ ಗೊತ್ತಿರೋನು, ಮಗಳನ್ನ ಕರ್ಕೊಂಬರ್ತಾನೆ, 6 ವರ್ಷದ ಹುಡುಗಿ, ಇಷ್ಟಪ್ಪ. ಅದನ್ನು ನೋಡಿದ ತಕ್ಷಣ ನನಗೆ ಗೊತ್ತು ಇದು ಲಡ್ವಿಗ್ ಸಾಂಜೇನ, ಇದನ್ನು ಆದಷ್ಟು ಬೇಗ ತೆಗಿಬೇಕು, ಇದರದ್ದಿಲ್ಲ. ಇನ್ನು ಬೇರೆ ಬೇರೆ ಹಂಗೆ ಹೇಳ್ತೇನೆ. ಇವರು ಡಾಕ್ಟ್ರೇ, ನಾವು ಮಾಗಡಿ ಕಡೆಯವರು, ಹಟ್ಟಿ ಲಕ್ಕಮ್ಮನಿ ಪೂಜೆ ಮಾಡ್ಕೊಂಬಂದ್ಬಿಡ್ತೀನಿ, ನಾಳೆ ಮಾಡಿರಾ? ನಾನು ಅವಾಗೆ ಜಯನಗರ ಜನರಲ್ ಹಾಸ್ಪಿಟಲ್ ಸರ್ಜನ್ ಆಗಿದೆ. ಅಯ್ಯೋ ಬೇಡ ಕಣಯ್ಯ, ಫ್ರೀ ಮಾಡಿಕೊಡ್ತೀನಿ, ಬೇಡಪ್ಪ. ಹಟ್ಟಿ ಲಕ್ಕಮ್ಮನಿಗೆ ಹೋದರೆ 2 ದಿನ ಅಲ್ಲೇ ಪೂಜೆ ಹಾಕಿದರು. ನೆಕ್ಸ್ಟ್ ಡೇ ಬರೋ ಅಷ್ಟೊತ್ತಿಗೆ ಡೆಡ್ ಮಗುನ ಎತ್ಕೊಂಬಂದರು. ಮಗು ಆ ಕೀವನ್ನು ನಾನು ತೆಗೆದುಬಿಟ್ಟಿದ್ರೆ ಮಗು ಉಳ್ಕೊಂಡಿರೋದು. ಹಟ್ಟಿ ಲಕ್ಕಮ್ಮನ ನಂಬಿದ್ರು, ನಂಬಲಿ ಬೇಡ ಅನ್ನಲ್ಲ, ನಾವು ಪೂಜೆ, ನಾನು ಹೇಳ್ದೆ ಅಯ್ಯೋ ನೀನು ಪೂಜೆ ಮಾಡಿಸ್ಕೊಂಡು ಬಂದ್ಬಿಡಯ್ಯ ಬೇಕಾರೆ ಅಂತ, ಕೇಳಲಿಲ್ಲ. ಅದು ಉಸಿರು ಕಟ್ಟಿಕೊಂಡು, it's a surgical emergency ಅಂತ ನನ್ನ ಸ್ಟೂಡೆಂಟ್ ಹೇಳ್ತೀನಿ. ಯಾರೇ ಲಡ್ವಿಗ್ ಸಂಜೆನ ಬಂದರೆ ಇಮ್ಮಿಡಿಯೇಟ್ಲಿ ನನ್ನ ಕರಿ ಅಂತ ಹೇಳ್ತೀನಿ. ಅದೊಂದಾಯಿತು. ಎದೆ ಬಾವು ಅಷ್ಟೇ, ಇವರು ಮಂತ್ರ ಹಾಕಿಸ್ತಾರೆ. ನೀವು ನೋಡಿ, ಯಾವುದೇ ಹಳ್ಳಿಗೆ ಹೋಗಲಿ ಎದೆ ಬಾವಿಗೆ ಮಂತ್ರ ಹಾಕಿಸ್ತಾರೆ, ಏನಾದರೂ ಹಚ್ತಾರೆ, ಹೋಗಲ್ಲ.
ಮಂತ್ರ ಹಾಕಿದರೆ ಮಾವಿನಕಾಯಿ ಉದುರಲ್ಲ, ಅದನ್ನು ಕೀವು ತೆಗಿತೀವಿ, ಬ್ರೆಸ್ಟ್ ಆಪ್ಸೆಸ್ಸು, ಅದನ್ನು ಪೆರೋಟಿಡ್ ಆಪ್ಸೆಸ್ ಈ ಜಾಗದಲ್ಲಿ ಕೆಲವ್ರಿಗಾಗುತ್ತೆ. ಎಂಥ ಪೇನ್ಫುಲ್ ಕಂಡೀಷನ್ ಬಾಯೇ ತೆಗಿಲಿಕ್ಕಾಗಲ್ಲ. ಎಕ್ಸಾಂಪಲ್ ಕೊಡ್ತಾ ಹೋಗ್ತಿದ್ದೀನಿ. ಈಗ ಕೊನೆಗೆ ಎಲ್ಲೇ ಕುರ ಆದರೂ ಕೂಡ ಈಸಿಲಿ ವಾಸಿ ಮಾಡ್ಬೋದು. ಲಾಸ್ಟಿಗೆ ಬರ್ತೀನಿ, ಮೋಷನ್ ಮಾಡೋ ಜಾಗದಲ್ಲಿ ಚೆನ್ನಾಗೇ ಇರ್ತಾನೆ, ಯಾಕೋ ಟ್ರಾವೆಲ್ ಮಾಡಿ ಬಂದಮೇಲೆ ಯಾಕೋ ಕೂತ್ಕೊಳ್ಳೋಕ್ಕಾಗ್ತಿಲ್ಲ ಡಾಕ್ಟ್ರೇ, ತುಂಬ ನೋವು. ಮೋಷನ್ ಮಾಡೋ ಜಾಗದಲ್ಲಿ ಸಡನ್ನಾಗಿ ಪೇಯ್ನ್ ಬರೋದು ಅಂದರೆ ಕುರ, ಪೆರಿಯೇನಲ್ ಆಪ್ಸೆಸ್ ಅಂತೀವಿ ನನ್ನ ಭಾಷೆಯಲ್ಲಿ. ಅಲ್ಲೊಂದು ಫೋಸ ಇರುತ್ತೆ, ಈಶಿಯೋ ರೆಕ್ಟಲ್ ಆಪ್ಸೆಸ್ ಅಂತೀವಿ. ನಿಮಗೆ ಕೂತ್ಕೊಳ್ಳೋಕ್ಕಾಗಲ್ಲ, ಪೇಯ್ನು. ನಮ್ಮ ಹತ್ರ ಬಂದರೆ ನೋಡಿದ ತಕ್ಷಣ ನನಗೆ ಗೊತ್ತಾಗುತ್ತೆ, ಗುದದ್ವಾರ ಇಲ್ಲೇ ಈ ಕಡೆ ಇರುತ್ತೆ, ಇಲ್ಲದ್ರೆ ಆಪ್ಸ್ ಈ ಕಡೆ ಇರುತ್ತೆ. ಅದನ್ನು ಅಲ್ಲಿಗೂ ನಮ್ಮ ಜನ ಎಂಥ ಭಂಡ್ರು ಅಂದರೆ ಮಂತ್ರ ಹಾಕಿಸ್ತಾರೆ, ಕಾವಟ ಕೊಡ್ತಾರೆ, ಏನೇನೋ ಮಾಡ್ತಾರೆ. ಒಂದಷ್ಟು ದಿನ ಆದಮೇಲೆ ಪೇಯ್ನ್ ಕಡಿಮೆನೇ ಆಗಲ್ಲ, ಇನ್ನೇನು ಡಾಕ್ಟ್ರ್ ಹತ್ರಕ್ಕೆ ಹೋಗ್ಬೇಕು ಅನ್ನೋಟೊತ್ತಿಗೆ ಸಡನ್ನಾಗಿ ಪೇಯ್ನ್ ಕಡಿಮೆ ಆಗ್ಬಿಡುತ್ತೆ. ಖುಷಿ ಆಗ್ಬಿಡ್ತಾನೆ, ಮಂಜುನಾಥನ್ಗೆ ಹರಕೆ ಹೊತ್ಕೊಂಡಿದ್ದೀನಿ ಡಾಕ್ಟ್ರೆ, ಅದಕ್ಕೆ ಕಡಿಮೆ ಕಡಿಮೆ ಆಗಿದ್ದು ಯಾಕೆಂದರೆ ಒಡ್ಕೊಳ್ತದೆ, ಒಡ್ಕೊಂತು ನೋವು ಕಡಿಮೆ ಆಯಿತು. ಈಗ ಕನ್ನಡದಲ್ಲಿ ಒಂದು ಮಾತಿದೆ, ಊದೋದೋಗಿ ಒದರೋದು ಬಂತು ಅಂತ. ಇದೇನೋ ಕಡಿಮೆ ಆಯಿತು, ಖುಷಿ ಆಗ್ಬಿಡ್ತಾನೆ. ಅತ್ತ 6 ವಾರಕ್ಕೆ ಬರ್ತಾನೆ ನನ್ನ ಹತ್ರ, ಡಾಕ್ಟ್ರೆ ಯಾಕೋ ಸೋರ್ತಾನೇ ಇದೆ ಡಾಕ್ಟ್ರೆ, ಸೋರ್ತಾನೇ ಇದೆ ಡಾಕ್ಟ್ರೆ. ಅದನ್ನು ನಾವು ಪಿಸ್ತುಲ ಅಂತೀವಿ. ನಿಮ್ಗೆ ಹೇಳಬೇಕು ಅಂದರೆ ಪಿಸ್ತುಲ ಅಂದರೆ ಈಗ ಉತ್ತದ ಕೋವೆ ಇರುತ್ತಲ್ಲ, ಈ ಮೋಷನ್ ಮಾಡೋ ಜಾಗ ಇಲ್ಲೊಂದು ತೂತಿರುತ್ತೆ, ಅವ್ನು ಮಾಡೋ ಕಕ್ಕಸು ಇಲ್ಲಿ ಬರೋದ್ರ ಜೊತೆಗೆ ಇದ್ರೊಳಗೂ ಬರುತ್ತೆ. ಇವೆರಡಕ್ಕೂ ಕಮ್ಯುನಿಕೇಷನ್ ಆಗುತ್ತಲ್ಲ ಟ್ರ್ಯಾಕು, ಅದನ್ನು ನಾವು ಪಿಸ್ತುಲ ಅಂತೀವಿ. ಫಿಸ್ಚುಲ ನಮ್ಮ ಭಾಷೆಯಲ್ಲಿ. ಹಳ್ಳಿಯವರೆಲ್ಲ ಪಿಸ್ತೂಲ ಆಗೈತೆ ಪಿಸ್ತೂಲ ಆಗೈತೆ ಅಂತಾರೆ. ನನಗೆ ಭಾಳ ಇಂಪಾರ್ಟೆಂಟ್ ಸರ್ಜನ್, ನನಗೆ ಈಸಿಲಿ ಗೊತ್ತಾಗುತ್ತೆ ಇದು ಯಾವ ಲೆವೆಲ್ ಫಿಸ್ಚುಲಾ ಅಂತ ನೋಡಬೇಕಂದ್ರೆ ಟ್ರಾನ್ಸ್ರೆಕ್ಟಲ್ ಸ್ಕ್ಯಾನ್ 2,500 ರೂಪಾಯಿ ಆಗುತ್ತೆ. ಲೋ ಲೆವೆಲ್ಲ, ಹೈ ಲೆವೆಲ್ಲ, ಇಂಟರ್ಸ್ಪಿಂಟ್ರಿಕ, ಅವೆಲ್ಲ ನನ್ನ ಭಾಷೆ. ಒಟ್ಟು ಪಿಸ್ತೂಲ ಅಂದರೆ ಒಂದು ದ್ವಾರ. ಇದಕ್ಕೇನಾದರೂ ಮೆಡಿಸಿನ್ ಇದೆಯಾ? ಇಲ್ಲ ಡಾಕ್ಟ್ರೇ, ಆಯುರ್ವೇದಕ್ಕೆ ಹೋದೆ ಕ್ಷಾರಸೂತ್ರ ಹಾಕ್ತೀನಿ ಅಂದರು. ನಾವು ಹಾಕ್ತೀವಿ ಕ್ಷಾರಸೂತ್ರ. ಕ್ಷಾರಸೂತ್ರ ಅಂದರೆ ಅದರೊಳಗಿಂದ ಒಂದು ದಾರ ತಂದು ಮೆಡಿಕೇಟೆಡ್ ದಾರನ ಕ್ಷಾರಸೂತ್ರ ಅಂತಾರೆ ಆಯುರ್ವೇದದವರು. ಅವರು ಕೂಡ ಇದಕ್ಕೆ ಆಪ್ರೇಷನ್ ಮಾಡ್ತಾರೆ. ಇನ್ಫ್ಯಾಕ್ಟ್ ಕಾಶ್ಮೀರದಿಂದ ಇವೆಲ್ಲ ಕಾಶಿಯಿಂದ ಬರ್ತವೆ ಆ ದಾರಗಳು. ಇದು ನಾವು ಇಂಗ್ಲೀಷ್ನವರು ಸೆಟಾನ್ ವೈರ್ ಅಂತ ಹಾಕ್ತೀವಿ. ಬಟ್ ಈ ಪಿಸ್ತೂಲನ ತೆಗಿತೀವಲ್ಲ, ಅದನ್ನು ಫಿಸ್ಚುಲೆಕ್ಟಮಿ. ಈಗ ನನಗೆ ಫಿಸ್ಚುಲ ಯಾಕಾಯ್ತು, ಎಷ್ಟು ಜನಕ್ಕೆ ಯಾಕೆ ಕುರಾಗಿ ಹೊಡ್ಕೊಂಡಿರೋದು ನೆನಪು ಇರಲ್ಲ, ಮರ್ತೋಗ್ಬಿಟ್ಟಿರ್ತದೆ. ಒಟ್ಟು ಯಾರೇ ನಮ್ಮ ಹತ್ರ ಬಂದಾಗೆ ಮೋಷನ್ ಮಾಡೋ ಜಾಗದಲ್ಲಿ ಭಾಳ ಜನ ಸೆಲ್ಫ್ ಡಯಾಗ್ನೋಸ್ ಮಾಡ್ಕೊಬರ್ತಾರೆ. ಯಾಕೋ ಕುರ ಆಗ್ಬಿಟ್ಟಿದೆ ಡಾಕ್ಟ್ರೆ, ಯಾಕೋ ಪೈಲ್ಸ್ ಆಗ್ಬಿಟ್ಟಿದೆ, ಯಪ್ಪ ಮಲ್ಕೊಳ್ಳಪ್ಪ ನಾನು ನೋಡ್ತೀನಿ, ನಾನು ಸ್ಪೆಷಲಿಸ್ಟ್ ಇದ್ದೀನಿ. ನಮಗೆ ಭಾಳ ಇಂಪಾರ್ಟೆಂಟ್ ಅಂದರೆ ಈ ಕಾಯಿಲೆ ಕಂಡುಹಿಡಿಲಿಕ್ಕೆ CT ಬೇಡ, MRI ಬೇಡ, ಅಲ್ಟ್ರಾಸೌಂಡ್ ಬೇಡ, ಒಂದು 5 ರೂಪಾಯಿ ಗ್ಲೌಸ್ ಹಾಕ್ಕೊಂಡು ನಾನು ಕಂಡುಹಿಡಿತೀನಿ. ಕೆಲವು ಡೀಟೇಲ್ಸ್ ಬೇಕಾದಾಗೆ ಇವಾಗ ಎಲ್ಲೋ ಒಬ್ಬರು ಭಾಳ ಜನ ಅಂತಾರೆ, ಏನು ರೀ ಡಾಕ್ಟ್ರೆ ಕೊಲೊನೋಸ್ಕೋಪಿ ಮಾಡಿಸಿದ್ರು 6,000 ರೂಪಾಯಿ ಇಸ್ಕೊಂಡ್ರು. ನನಗೆ ಇಲ್ಲೆಲ್ಲ ನೋಡಿ ಬ್ಲೀಡಿಂಗಿಗೆ ಕಾರಣ ಇಲ್ಲ ಅಂದರೆ ಇಲ್ಲೆಲ್ಲೋ ಇರಬೇಕು ಕೋಲಾನ್ನೊಳಗೆ. ಆವಾಗೇ ನಾನು ಕೊಲೊನೋಸ್ಕೋಪಿ ಮಾಡ್ತೀನಿ. ನಮ್ಮ ಆಶ್ಚರ್ಯಕ್ಕೆ ಗುದದ್ವಾರದಿಂದ 8 ಇಂಚು ದೂರದಲ್ಲಿ ಇಷ್ಟು ದಪ್ಪ ಗ್ರೋತ್ ಕೂತಿರುತ್ತೆ. ಅದಕ್ಕೆ ಕೊಲೊನೋಸ್ಕೋಪಿ ಮಾಡ್ತೀವಿ. ದಯವಿಟ್ಟು ಅವೆಲ್ಲ ನಂಬಿ ಬಿಟ್ಬಿಡಿ. ಈಗ ನಾನು ಫಿಸ್ಚುಲಾಗಿ ಮತ್ತೆ ವಾಪಸ್ ಬರ್ತೀನಿ. ಅವ್ನು ನೆನಪಿರಲ್ಲ. ನಾನು ನೋಡಿದಾಗ ನನಗೆ ಈಸಿಲಿ ಗೊತ್ತಾಗುತ್ತೆ. ನಾನು ಅಪೋಸಿಷನ್ ಮಲ್ಕೊಂಡ್ರೆ ಇಲ್ಲೊಂದು ತೂತಿರುತ್ತೆ, ಅದು ಸುತ್ತ ಕೆಂಪಗಿರುತ್ತೆ, ಒಳಗಡೆ ಬೆಳ್ಳಾಕಿದ್ರೆ ನನಗೆ ಟ್ರ್ಯಾಕ್ ಸಿಗುತ್ತೆ. ಆವಾಗ ನನಗೆ ಗೊತ್ತಾಗುತ್ತೆ ಇದು ಫಿಸ್ತುಲಾ ಅಂತ. ಅವ್ರು ಏನೇನೋ ಹೇಳ್ತಾರೆ, ಡಾಕ್ಟ್ರ್ ಏನಾನ ಮಾಡಿ ಆಪ್ರೇಷನ್ ಮಾತ್ರ ಬೇಡ ಅಂತ. ಇದು ಟಿಪಿಕಲ್ ಸರ್ಜಿಕಲ್ ಕಂಡೀಷನ್. ಇದಕ್ಕೆ ಬೇರೆ ಮೆಡಿಸನ್ನೇ ಇಲ್ಲ. ಏನು ಮಾಡ್ತೀವಿ ಅಂದರೆ ಆ ಟ್ರ್ಯಾಕ್ ತೆಗೆದಾಕ್ತೀವಿ. ಅನ್ಹೆಲ್ತಿ ಟಿಶ್ಯೂ ತೆಗೆದ್ಮೇಲೆ ಹೆಂಗೆ ಡಾಕ್ಟ್ರೆ ಹೊಲಿಗೆ ಸುಮ್ಮನೆ ಬಿಟ್ಟುಬಿಡ್ತೀವಿ. ಮನುಷ್ಯನ ದೇಹ ದೇವರು ಎಂಥ ಪವರ್ ಕೊಟ್ಟಿದ್ದಾನೆ ಅಂದರೆ, ಮನುಷ್ಯನ ದೇಹ 22 ವರ್ಷ ಆದಮೇಲೆ, 21 ವರ್ಷ ಆದಮೇಲೆ ಬೆಳೆಯಲ್ಲ. ನಿಮ್ಮ ಬೆಳ್ಳು, ನಿಮ್ಮ ಇದು, ಭಾಳ ಜನ ನನಗೆ ಅದು ಚಿಕ್ಕದು ಇದು ಚಿಕ್ಕದು, ಶಿಶ್ನ ಚಿಕ್ಕದು ಬೆಳೆಯುತ್ತ ಅಂತ ಬರ್ತಾರೆ. ಮನುಷ್ಯನ ದೇಹದಲ್ಲಿ ಒಂದೇ ಒಂದು ಆರ್ಗನ್ಗೆ ಅರ್ಧ ತೆಗೆದ್ರು ಮತ್ತೆ ಬೆಳೆಯೋ ಕೆಪಾಸಿಟಿ ಇರೋದು ಲಿವರಿಗೆ ಮಾತ್ರ. ನಿಮ್ಮ ಹೊಟ್ಟೆಯೊಳಗೆ ಬಲಗಡೆ ಲಿವರ್ ಇರ್ತದೆ, ಆದರೆ ನಾ ಒಂದು ಲೋಪ್ ತೆಕ್ಕೋತೀನಿ. ಯಾಕಂದರೆ ಗಂಡ ಕುಡಿದು ಕುಡಿದು ಲಿವರ್ ಹಾಳು ಮಾಡ್ಕೊಂಡಿರ್ತಾನೆ. ಅವನ ಹೆಂಡ್ತಿ ಕೈ ಮುಗಿದು ಅಮ್ಮ ನಿಂದೊಂದು ಲೋಪ್ ಕೊಡು ಅಂದರೆ ಕೊಟ್ಟರೆ ಅವನಿಗೆ ಹಾಕ್ತೀವಿ, ಅವನು ಬದುಕೋತಾನೆ. ಅದೊಂದು ಆರ್ಗನ್ ಬಿಟ್ಟರೆ ಬೇರೆ ಎಲ್ಲೂ ಇಲ್ಲ. ಈ ಜಾಗ ನಾನು ತೆಗೆದುಬಿಟ್ರೆ ಖಂಡ ಬೆಳೀತಾ ಬರುತ್ತೆ. ಇದು ಟಿಶ್ಯೂ ಹೀಲಿಂಗ್ ಅಂತೀವಿ ನಾವು. ನೀವೇನು ತಲೆ ಕೆಡಿಸ್ಕೊಳ್ಳೋದು ಬೇಡ. ಬಟ್ ಭಾಳ ಜನಕ್ಕೆ ಒಂದು ಭಯ ಏನು ಗೊತ್ತೇ, ಡಾಕ್ಟ್ರ್ ಇದು ಆಪ್ರೇಷನ್ ಮಾಡಿದ್ಮೇಲೆ ಮೋಷನ್ ಕಂಟ್ರೋಲ್ ಹೋಗ್ಬಿಡುತ್ತೆ. ಹೌದಾ? ಹೌದು, ಎಲ್ರಿಗೂ ಆಗಲ್ಲ, 1%. ಅದನ್ನು ಇನ್ಕಾಂಟಿನೆನ್ಸ್ ಅಂತೀವಿ. ನೋಡಿ, ನೀವೆಲ್ಲಂದ್ರಲ್ಲೇ ಮೋಷನ್ ಮಾಡಲ್ಲ, ಯಾಕಂದ್ರೆ ನಿಮಗೆ ಕಂಟ್ರೋಲ್ ಇರುತ್ತೆ. ಈ ಫಿಸ್ಚುಲಾ ಆಪ್ರೇಷನ್ ಮಾಡಿದ ಮೇಲೆ ಸ್ಪಿಂಕ್ಟರ್ ಅಂತ ಇರುತ್ತೆ, ಅದನ್ನೇನಾದರೂ ಡ್ಯಾಮೇಜ್ ಮಾಡಿದ್ರೆ, ಯಾರು ಡ್ಯಾಮೇಜ್ ಮಾಡ್ತಾರೆ? ಕೇರ್ಲೆಸ್ ಸರ್ಜನ್ನು ಅಥವಾ ನಿನ್ನ ನಾಲೆಡ್ಜ್ ಇಲ್ದಿದ್ರೆ ಅವನು ಡ್ಯಾಮೇಜ್ ಮಾಡ್ಬೋದು. ಎ ಕೇರ್ಫುಲ್ ಸರ್ಜನ್ನು ಭಾಳ ಕೇರ್ಫುಲ್ಲಾಗಿ ಮಾಡಿ ಸೆಟ್ ಆನ್ ವೈರ್ ಬೇಕಾದ್ರೆ ಹಾಕ್ತೀವಿ, ಕ್ಷಾರಸೂತ್ರ ಹಾಕ್ತೀವಿ, ಅದೆಲ್ಲ ನಿಮಗೆ ಡೀಟೇಲ್ಸ್ ಬೇಡ. ಒಟ್ಟಿನಾಗೆ ಎಲ್ರಿಗೂ ಹಂಗಾಗಲ್ಲ. ಫಿಸ್ಚುಲಾಗೆ ಓನ್ಲಿ ಟ್ರೀಟ್ಮೆಂಟ್ ಫಿಸ್ಚುಲೆಕ್ಟಮಿ. ಸೊ 3 ಕಂಡೀಷನ್ ಇದುವರೆಗೂ ಹೇಳಿದ್ದೀನಿ. ಈಶಿಯೋರೆಕ್ಟಲ್ ಆಪ್ಸ್ ಕೂರ ಬಂತು ಅಂದ್ಕೊಳ್ಳಿ, ಅವನು ಫಿಸ್ಚುಲಾ ಆಗಬಾರ್ದು ಅಂದರೆ ನಾನೇನು ಮಾಡ್ತೀನಿ ಅಂದರೆ ಅವನಿಗೆ ಅನಸ್ಥೀಷಿಯ ಕೊಟ್ಟು ಭಾಳ ನೀಟಾಗಿ IND ಅಂತ ಮಾಡ್ತೀವಿ. ಹಿಂಗಾಕಿ ಹಿಂಗಾಕಿದ್ರೆ ಇಷ್ಟು ಪಸ್ ಬರ್ತದೆ, ಒಳಗಡೆದೆಲ್ಲ ಕ್ಯೂರೇಟ್ ಮಾಡ್ಕೋತೀನಿ, ಎಡ್ಜಸ್ಟ್ ಟ್ರಿಮ್ ಮಾಡ್ತೀನಿ. ನೋಡಿ, ಗಾಯ ಒಳಗಡೆಯಿಂದ ವಾಸಿಯಾಗಿ ಚರ್ಮ ಕೂಡ್ಕೊಂಡ್ರೆ ಫಿಸ್ಚುಲಾ ಆಗಲ್ಲ. ನಾನು ಇಲ್ಲೇ ನಾವು ಹುಡುಗರಿಗೆ ಹೇಳ್ತೀವಿ, a surgeon should have lion's heart ಅಂತ, not A chicken heart. ಅದಕ್ಕೆ ನಾನು ಹುಡುಗರಿಗೆ ಹೇಳಿರ್ತೀವಿ, ಲಯನ್ಸ್ ಹಾರ್ಟ್ ಅಂದರೆ ಛಕ್ ಅಂತ ಕಟ್ ಮಾಡಬೇಕು, ಜಾಸ್ತಿ ಕಟ್ ಮಾಡು, ಅವಾಗೆ ಚರ್ಮ ಕೂಡ್ಕೊಳ್ಳಲ್ಲ, ಒಳಗಡೆಯಿಂದ ವಾಸಿಯಾಗಿ ಫಿಸ್ತುಲ ಆಗಲ್ಲ ಅಂತ. ಸೊ ನಿಮಗೆ ಭಾಳ ಸರಳವಾಗಿ ಒಂದು ವರ್ಡ್ ಹೇಳ್ತೀನಿ, ಫಿಸ್ಚುಲಾ ನಾನು ಮಾಡೋ ಡಯಾಗ್ನೋಸಿಸು. ನೀವು ಅಂದ್ಕೊಂಡು ಬಂದರೂ ಕೂಡ ಅದೆಂಥ ಫಿಸ್ಚುಲಾ ಅಂತ ನಿಮಗೆ ಗೊತ್ತಿರಲ್ಲ, ನಾನು ಮಾಡಿ ಅದಕ್ಕೆ ಆಪರೇಷನ್ ಮಾಡ್ತೀನಿ. ದಯವಿಟ್ಟು ನಮ್ಮನ್ನು ಕೇಳಿ ಎಲ್ಲ ಮಂತ್ರ ಹಾಕಿಸ್ತೀನಿ ಅಂತ ಹೋಗಿ ಮೋಸ ಹೋಗಬೇಡಿ. Thank you.